ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ಚಿಂತಾಮಣಿ ನಗರ ವ್ಯಾಪ್ತಿಯಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆಯನ್ನ ಮತ್ತು ಉದ್ಘಾಟನೆಯನ್ನ ಮಾನ್ಯ ಸುಧಾಕರ್ ಸಾಹೇಬರ ಒಂದು ನೇತೃತ್ವದಲ್ಲಿ ಮತ್ತು ಅವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸುಮಾರು ಮೂವತ್ತು ಕೋಟಿ ನಲವತ್ತಾರು ಲಕ್ಷ ರೂಪಾಯಿಗಳ ಯೋಜನೆಗೆ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಬಹುಶಃ ನನಗೆ ನೆನಪು ಬರೋದು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿಮೂರರವರೆಗೂ ಕೂಡ ಏನು ಸುಧಾಕರ್ ಅವರು ಪ್ರಥಮ ಬಾರಿಗೆ ಮತ್ತು ಎರಡನೇ ಬಾರಿಗೆ ಚಿಂತಾಮಣಿಯ ಎಲ್ಲ ಜನತೆಯ ಆಶೀರ್ವಾದದಿಂದ ಶಾಸಕರಾದಂತಹ ಸಂದರ್ಭದಲ್ಲಿ ಇಡೀ ಚಿಂತಾಮಣಿ ನಗರದಲ್ಲಿ ಅವರು ತೆಗೆದುಕೊಂಡಂತ ಅಭಿವೃದ್ಧಿಯ ಕಾರ್ಯಕ್ರಮಗಳು ಮತ್ತು ಅವತ್ತು ರಸ್ತೆಗಳ ಅಗಲೀಕರಣಕ್ಕೆ ಅವರು ತೆಗೆದುಕೊಂಡಂತಹ ದಿಟ್ಟವಾದಂತಹ ನಿರ್ಧಾರಗಳು, ಆವತ್ತು ಇಡೀ ಅವಿಭಾಜ್ಯ ಜಿಲ್ಲೆಯಲ್ಲಿ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿಗೆ ಬಂದು ಹೋದಂತಹ ಪ್ರತಿಯೊಬ್ಬರು ಕೂಡ ಮಾತನಾಡ್ತಿದ್ದೇನೆಂದ್ರೆ, ಚಿಂತಾಮಣಿ ಬಹುಶಃ ಅವಿಭಾಜ್ಯ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಇದೊಂದು ಮಾದರಿಯ ನಗರ ಆಗ್ತಾ ಇದೆ. ಚಿಂತಾಮಣಿಯ ಮಾದರಿಯಲ್ಲಿ ನಾವು ಕೂಡ ಮುಂದಿನ ದಿವಸಗಳಲ್ಲಿ ನಮ್ಮ ನಮ್ಮ ನಗರಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಆಲೋಚನೆ ಮಾಡ್ತಾ ಇದ್ದಂತ ದಿನಗಳಿತ್ತು ಕೂಡ. ಆದ್ರೆ ದುರದೃಷ್ಟ ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಸೋತ ನಂತರ ಹತ್ತು ವರ್ಷಗಳ ಕಾಲ ನಾವು ಚಿಂತಾಮಣಿ ನಗರ ಆಗ್ಬೋದು ಅಥವಾ ಗ್ರಾಮಾಂತರ ಆಗ್ಬೋದು, ಇಡೀ ತಾಲೂಕಿನಾದ್ಯಂತ ಅಭಿವೃದ್ಧಿಯ ವಿಚಾರದಲ್ಲಿ ನೋಡಿದಾಗ ಬಹಳಷ್ಟು ಅಭಿವೃದ್ಧಿ ಕುಂಠಿತ ಆಗ್ತಕ್ಕಂಥದ್ದು, ಹಿನ್ನಡೆ ಆಗಿರ್ತಕ್ಕಂಥದ್ದು ನಾವೆಲ್ಲ ಕೂಡ ನೋಡಿದ್ದೇವೆ. ಆದ್ರೆ ಮತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಚುನಾಯಿತರಾದ ನಂತರ ಅದರಲ್ಲೂ ಕೂಡ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರ ಒಂದು ಆಶೀರ್ವಾದದಿಂದ, ಹಿರಿಯರ ಆಶೀರ್ವಾದದಿಂದ ಕರ್ನಾಟಕ ಸರ್ಕಾರದಲ್ಲಿ ಉನ್ನತ ಶಿಕ್ಷಣ ಸಚಿವರಾದ ಮೇಲೆ, ಕ್ಯಾಬಿನೆಟ್ ದರ್ಜೆಯ ಸಚಿವರಾದ ಮೇಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿಯನ್ನ ಜವಾಬ್ದಾರಿ ವಹಿಸಿಕೊಂಡ್ಮೇಲೆ ಇದೆ. ಮೇ ಇಪ್ಪತ್ತಕ್ಕೆ ಎರಡು ತಿಂಗಳಾಗ್ತದೆ. ಒಂದು ವರ್ಷ ಹನ್ನೊಂದು ತಿಂಗಳಲ್ಲಿ ಏನಿವತ್ತು ಅಭಿವೃದ್ಧಿ ಆಗ್ತಾ ಇದೆ, ಇದನ್ನು ನೋಡಿದಾಗ ನಾವೆಲ್ಲ ಒಂದ್ ಕಡೆ ತಪ್ಪು ಮಾಡ್ಬಿಟ್ವೇನೋ ಅಂತೇಳಿ ಈ ತಾಲೂಕಿನ ಜನತೆಯ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಕೂಡ ಇವತ್ತು ಅವರನ್ನೇ ಚಿಂತನೆ ಮಾಡ್ತಾ ಇದ್ದಾರೆ, ಅವರುಗಳೇ ಮಾತನಾಡ್ತಾ ಇದ್ದಾರೆ. ಇವತ್ತು ಮೂವತ್ತು ಕೋಟಿ ಯೋಜನೆಯಲ್ಲಿ ಈ ನಗರದ ಅಭಿವೃದ್ಧಿಗೆ ಯೋಜನೆಯನ್ನು ರೂಪಿಸಿದ್ದಾರೆ ಅಂದ್ರೆ ಇದು ಒಂದು ಸಣ್ಣ ವಿಚಾರ ಅಲ್ಲ. ಇವತ್ತು ಬಹುಶಃ ಅವರು ಈ ಅವಧಿಯಲ್ಲಿ ಶಾಸಕರಾದ ಮೇಲೆ ಈ ತಾಲೂಕಿನಾದ್ಯಂತ ಏನು ರಸ್ತೆಗಳ ಡಾಂಬರೀಕರಣ ಆಗ್ತಾ ಇದೆ, ಅದು ಪಿ ಡಬ್ಲ್ಯೂ ಡಿ ಇರ್ಬೋದು, ಅದು ಆರ್ ಡಿ ಪಿ ಆರ್ ಇರ್ಬೋದು, ಅಥವಾ ಪಿ ಎಂ ಜಿ ಎಸ್ ಇರ್ಬೋದು, ಇವೆಲ್ಲವನ್ನು ಕೂಡ ನೋಡಿದಾಗ ಬಹುಶಃ ನನಗೆ ಸರಿಯಾದ ಲೆಕ್ಕ ಇಲ್ಲ, ಆದ್ರೆ ಒಂದ್ ಇನ್ನೂರ ಐವತ್ತರಿಂದ ಮುನ್ನೂರು ಕೋಟಿಗೂ ಹೆಚ್ಚು ಅನುದಾನಗಳನ್ನು ತಂದು ಈ ಎಲ್ಲ ಇಲಾಖೆಗಳನ್ನು ಒಳಗೊಂಡಂತೆ ರಸ್ತೆಗಳ ಅಭಿವೃದ್ಧಿಗೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಮತ್ತು ಬಹಳಷ್ಟು ರಸ್ತೆಗಳು ಕೂಡ ಇವತ್ತು ಡಾಂಬರೀಕರಣ ಆಗ್ತಾ ಇದೆ ಕೂಡ. ಅದರ ಜೊತೆಗೆ ಆಗ್ಲೇ ನಮ್ಮ ಮೇಡಮ್ ಒಬ್ರು ಆಂಕರಿಂಗ್ ಮಾಡೋರು ಹೇಳ್ತಾ ಇದ್ರು, ಚಿಂತಾಮಣಿಯ ನವಚಿಂತಾಮಣಿಯ ಕನಸುಗಾರ, ನವಚಿಂತಾಮಣಿಯ ಒಂದು ಕಟ್ಲಿಕ್ಕೆ ಕಂಕಣಬದ್ಧರಾಗಿ ಕಟಿಬದ್ಧರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಹರಿಕಾರ ಅಂತೇಳಿ ಹೇಳ್ತಿದ್ರು ಕೂಡ. ಅದು ನಿಜವಾಗ್ಲೂ ಕೂಡ ಸತ್ಯ. ಆ ಎಲ್ಲ ಏನು ಅವ್ರು ಹೇಳ್ತಿದ್ರು ಅದಕ್ಕೆ ಅಭಿವೃದ್ಧಿ ಅಂದ್ರೆ ಸುಧಾಕರ್, ಸುಧಾಕರ್ ಅಂದ್ರೆ ಅಭಿವೃದ್ಧಿ ಅಂತ ನಾನಾದ್ರೂ ಹೇಳಲಿಕ್ಕೆ ಬಯಸ್ತೇನೆ. ಅಭಿವೃದ್ಧಿಯ ಇನ್ನೊಂದು ಹೆಸರು ಅಂದ್ರೆ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು. ಎಂ ಸಿ ಸುಧಾಕರ್ ಅಂದ್ರೆ ಅಭಿವೃದ್ಧಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಇದು ಅವರಿಗೆ ರಕ್ತಗತವಾಗಿ ಬಂದಿರತಕ್ಕಂಥದ್ದು. ಸುಧಾಕರ್ ಅವರಿಗೆ ಈ ಚಿಂತಾಮಣಿಯ ತಾಲೂಕನ್ನ ಒಂದು ಮಾದರಿ ತಾಲೂಕನ್ನ ಮಾಡಬೇಕು. ಈ ಚಿಂತಾಮಣಿ ನಗರವನ್ನ ಏನು ಬೇರೆಲ್ಲ ನಗರಗಳಿದ್ದಾವೆ ಅದೇ ರೀತಿಯಲ್ಲಿ ಇದು ಕೂಡ ಯಾವುದೇ ಅಭಿವೃದ್ಧಿಗೆ ಕಡಿಮೆ ಇಲ್ಲದಂತೆ ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ಬಂದಿದೆ. ಅದು ಅವರಿಗೆ ರಕ್ತಗತವಾಗಿ ಬಂದಿರತಕ್ಕಂಥದ್ದು. ಯಾಕಂದ್ರೆ ಅವರ ತಾತನವರಾದಂಥ ಆಂಜನೇಯ ರೆಡ್ಡಿ ಅವರು ಆವತ್ತಿಗೆ ಇವತ್ತು ಏನು ಚಿಂತಾಮಣಿ ನಗರಕ್ಕೆ ಅಡಿಪಾಯ ಹಾಕಿದ್ದಾರೆ, ಏನು ಚಿಂತಾಮಣಿ ನಗರದಲ್ಲಿ ಆವತ್ತಿಗೆ ಕಾಲೇಜನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಡಿಪ್ಲೊಮೊ ತರಗತಿಗಳಿಗೆ ಡಿಪ್ಲೊಮೊ ಕಾಲೇಜನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಮತ್ತು ಮಾರುಕಟ್ಟೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಎಲ್ಲ ನೋಡಿದಾಗ, ಅದ ನಂತರ ಅವರ ತಂದೆಯವರು ಕೂಡ ಯಾವುದೇ ಸರ್ಕಾರ ಇದ್ರೂ ಕೂಡ ಅವಕಾಶ ಸಿಕ್ಕಂತ ಎಲ್ಲ ಸಂದರ್ಭಗಳಲ್ಲಿ ಕೂಡ ಈ ತಾಲೂಕಿನ ಅಭಿವೃದ್ಧಿಯನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು ನೋಡಿದಾಗ ಇವತ್ತು ಚಿಂತಾಮಣಿಯ ಅಭಿವೃದ್ಧಿ ಏನು ಸುಧಾಕರ್ ಅವ್ರಿಗೆ ಬಂದಿದೆ, ಅದು ಅವ್ರಿಗೆ ರಕ್ತಗತವಾಗಿ ಬಂದಿರತಕ್ಕಂಥದ್ದು.